ಟ್ರಂಪ್ಗೆ ಟಕ್ಕರ್, ಹೊಸ ಪಕ್ಷದ ಹೆಸರನ್ನ ಘೋಷಣೆ ಮಾಡಿದ ಎಲಾನ್ ಮಸ್ಕ್. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತದಿಂದ ಹೊರಬಂದಿರುವಂತಹ ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವಂತಹ ಎಲಾನ್ ಮಸ್ಕ್ ಅಮೆರಿಕಾ ಪಾರ್ಟಿ ಅನ್ನುವಂತಹ ಹೊಸ ಪಕ್ಷದ ಹೆಸರನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮತ್ತು 2024ರ ಚುನಾವಣೆಯಲ್ಲಿ ಟ್ರಂಪ್ ಅವರ ಅತಿದೊಡ್ಡ ರಾಜಕೀಯ ದಾನಿಯಲ್ಲದೆ ಸರ್ಕಾರಿ ದಕ್ಷತೆಯ ಇಲಾಖೆಯ ಮುಖ್ಯಸ್ಥರನ್ನಾಗಿ ಖರ್ಚು ಕಡಿತಗೊಳಿಸೋದಕ್ಕೆ ಹಾಗೂ ಫೆಡರಲ್ ಉದ್ಯೋಗಗಳನ್ನ ಕಡಿತಗೊಳಿಸೋದಕ್ಕೆ ರಿಪಬ್ಲಿಕನ್ ಪಕ್ಷಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದ ಎಲಾನ್ ಮಸ್ಕ್ ಹಲವಾರು ಕಾರಣಗಳಿಂದ ಪಕ್ಷವನ್ನ ತೊರೆದಿದ್ರು. ಚುನಾವಣೆಯ ವೇಳೆಯಲ್ಲಿ ಕುಚುಕು ಗೆಳೆಯರಂತೆ ಇದ್ದಂತಹ ಜೋಡಿ ಇದೀಗ ಬದ್ಧ ಶತ್ರುಗಳಾಗಿದ್ದಾರೆ. ಇಬ್ಬರು ಕೂಡ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪರಸ್ಪರ ಟೀಕೆಗಳನ್ನ ಮಾಡೋದರಲ್ಲಿ ತೊಡಗಿದ್ದಾರೆ. ಇದರ ನಡುವೆ ಎಲಾನ್ ಮಸ್ಕ್ ಹೊಸ ಪಕ್ಷವನ್ನ ಕಟ್ಟೋದಾಗಿ ಡೊನಾಲ್ಡ್ ಟ್ರಂಪ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೀಗ ಹೊಸ ಪಕ್ಷದ ಬಗ್ಗೆ ಮಾತನಾಡಿರುವಂತಹ ಮಸ್ಕ್, ನಮ್ಮ ದೇಶವನ್ನ ವ್ಯರ್ಥ ಹಾಗೂ ಭ್ರಷ್ಟಾಚಾರದಿಂದ ದಿವಾಳಿ ಮಾಡುವಂತಹ ವಿಷಯ ಬಂದರೆ ನಾವು ಪ್ರಜಾಪ್ರಭುತ್ವದಲ್ಲಿ ಇದ್ದವರಲ್ಲ, ಏಕಪಕ್ಷೀಯ ವ್ಯವಸ್ಥೆಯಲ್ಲಿ ವಾಸವನ್ನ ಮಾಡ್ತಾ ಇದ್ದೇವೆ. ಇಂದು ನಿಮ್ಮ ಸ್ವಾತಂತ್ರ್ಯವನ್ನ ನಿಮಗೆ ಮರಳಿ ಕೊಡೋದಕ್ಕೆ ಅಮೆರಿಕ ಪಕ್ಷವನ್ನ ರಚಿಸಲಾಗ್ತಾ ಇದೆ ಅಂತ ಹೇಳಿ ತಿಳಿಸಿದ್ದಾರೆ. ಬಹಳ ಆಶ್ಚರ್ಯಕರವಾಗಿರುವಂತಹ ಬೆಳವಣಿಗೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.